ಕನ್ನಡ ಚಿತ್ರರಂಗದ ನಟಿಯೊಬ್ಬರ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿರುವಂತ ಆರೋಪವನ್ನ ಒಬ್ಬ ಉದ್ಯಮಿಯ ಮೇಲೆ ಬಂದಿದೆ. ಎವಿಆರ್ ಗ್ರೂಪ್ನ ಸಂಸ್ಥಾಪಕ ಅರವಿಂದ್ ವೆಂಕಟೇಶ ರೆಡ್ಡಿ ಅನ್ನುವಂಥ ಉದ್ಯಮಿ ಈ ಕೇಸಿಗೆ ಸಂಬಂಧಿಸಿದಂತೆ Arrest ಆಗಿದ್ದಾರೆ. ಶ್ರೀಲಂಕಾದಿಂದ ಬೆಂಗಳೂರಿಗೆ ಬರೋ ಸಂದರ್ಭದಲ್ಲಿ ಆರೋಪಿಯನ್ನ ಪೊಲೀಸರು Arrest ಮಾಡಿದ್ದಾರೆ. ಇವತ್ತು ಬೆಳಗ್ಗಿನ ಜಾವ ವಿಮಾನ ನಿಲ್ದಾಣದಲ್ಲಿ ಅರವಿಂದ್ ರೆಡ್ಡಿಯನ್ನ ಪೊಲೀಸರು Arrest ಮಾಡಿದ್ದಾರೆ. ಎಸಿಪಿ ಚಂದನ್ ಮತ್ತವರ ಟೀಮ್ ಆರೋಪಿಯನ್ನ Arrest ಮಾಡಿರೋದು. ನಟಿಯೊಬ್ಬರಿಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ವೆಂಕಟೇಶ್ ರೆಡ್ಡಿ ಎನ್ನುವಂತ ಆರೋಪ. ಕನ್ನಡ ಚಿತ್ರರಂಗದ ನಟಿಯೊಬ್ಬರ ಜೊತೆಗೆ ಸಂಪರ್ಕ ಇದ್ದಂತ ಈ ಉದ್ಯಮಿ ಆ ನಟಿಗೆ ಟಾರ್ಚರ್ ಕೊಟ್ಟಿದ್ದಾರೆ ಅನ್ನೋದು ನಟಿ ಕೊಟ್ಟಿರುವಂತ ಕಂಪ್ಲೇಂಟು. ಆ ಕಂಪ್ಲೇಂಟ್ ಆಧಾರದ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಸದ್ಯ ಆರೋಪಿ ಉದ್ಯಮಿಯನ್ನ Arrest ಮಾಡಲಾಗಿದೆ. ಹಿಂದೊಮ್ಮೆ ಈ case R R Nagar police ಸ್ಟೇಷನ್ನ ಮೆಟ್ಟಿಲನ್ನ ಹತ್ತಿತ್ತು. ಆ ಸಂದರ್ಭದಲ್ಲಿ ಎನ್ ಸಿ ಆರ್ ಆಗಿತ್ತು. ಗಂಭೀರ ಸ್ವರೂಪವಲ್ಲದ ಕೇಸು ದಾಖಲಾಗಿತ್ತು. ನಂತರ ಮತ್ತೆ ಉದ್ಯಮಿ ನನಗೆ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಅದೇ ನಟಿ ಕಂಪ್ಲೇಂಟ್ ಕೊಟ್ಟ ಕಾರಣಕ್ಕಾಗಿ ಎಫ್ಐಆರ್ ಆಗಿತ್ತು. ಸದ್ಯ ಆರೋಪಿ ಉದ್ಯಮಿ ಅರವಿಂದನ್ನ Arrest ಮಾಡಲಾಗಿದೆ. ನಾಲ್ಕು ಪ್ರಮುಖ ಸೆಕ್ಷನ್ಗಳನ್ನು ಪೊಲೀಸರು ದಾಖಲಿಸಿದ್ದಾರೆ. B N S section seventy eight, seventy nine, three fifty one ಮತ್ತು ತ್ರೀ ಫಿಫ್ಟಿ ಟೂ ಇದರ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸೆವೆಂಟಿ ಏಟ್ ಅಂತಂದ್ರೆ ಮಹಿಳೆಯನ್ನ ಹಿಂಬಾಲಿಸೋದು, ಸೆವೆಂಟಿ ನೈನ್ ಅಂತಂದ್ರೆ ಮಹಿಳೆಯ ಘನತೆಗೆ ಧಕ್ಕೆ ತರೋದು, three fifty one I P C section three fifty one ಜೀವ ಬೆದರಿಕೆ, ತ್ರೀ ಫಿಫ್ಟಿ ಟೂ ಈ ಸೆಕ್ಷನ್ಗಳ ಅಡಿಯಲ್ಲಿ ಕೇಸು ದಾಖಲಾಗಿದೆ. ಸದ್ಯ ಆರೋಪಿ ಉದ್ಯಮಿಯನ್ನ Arrest ಮಾಡಲಾಗಿದೆ. ನಟಿ ವಿವರವಾದಂಥ ದೂರನ್ನ ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ನನಗೆ ಯಾವ್ಯಾವ ರೀತಿ ಕಿರುಕುಳ ಕೊಟ್ಟರು, ಏನೇನು ಟಾರ್ಚರ್ ಅನ್ನು ನಾನು ಆ ಉದ್ಯಮಿಯ ಕಾರಣಕ್ಕಾಗಿ ಅನುಭವಿಸಬೇಕಾಯಿತು, ಉದ್ಯಮಿ ಪರಿಚಯ ಆಗಿದ್ದು ಹೇಗೆ, ಪರಿಚಯ ಸ್ನೇಹವಾಗಿದ್ದು ಹೇಗೆ, ಇದೆಲ್ಲವನ್ನ ಕೂಡ ವಿವರಿಸಿದ್ದಾರೆ. ದೂರಿನಲ್ಲಿ ನಟಿ ಮೆನ್ಷನ್ ಮಾಡಿರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಅರವಿಂದ್ ರೆಡ್ಡಿ ಪರಿಚಯ ಆದರು ಅನ್ನೋದನ್ನ. ಆವತ್ತಿನಿಂದ ನಮ್ಮಿಬ್ಬರ ಮಧ್ಯೆ ಮಾತುಕತೆ ನಡೀತಾ ಇತ್ತು. ನನ್ನನ್ನ ಆತ ಕೇರ್ ತೆಗೆದುಕೊಳ್ತಾ ಇದ್ದ ನನ್ನ ಬಗ್ಗೆ. ನಂತರ ಆತನ ಕುಡಿತದ ಚಟ, ಮಾನಸಿಕ ಸ್ಥಿತಿ ಬಗ್ಗೆ ನನಗೆ ಗೊತ್ತಾಯಿತು. ನಾವು ದೂರ ಆದ್ವಿ. ಪರಿಚಯವಾಗಿ ಮೂರು ತಿಂಗಳ ನಂತರ ನಾವು ಸಪರೇಟ್ ಆದ್ವಿ, ಅಂತರ ಕಾಯ್ದುಕೊಂಡ್ವಿ. ನಂತರ ಈತ ನನಗೆ ಪದೇ ಪದೇ ಕಿರುಕುಳ ಕೊಡ್ತಾ ಇದ್ದ.
ನನ್ನನ್ನು ಫಾಲೋ ಮಾಡಿಸೋದು, ಹುಡುಗರನ್ನ ಬಿಟ್ಟು ಫಾಲೋ ಮಾಡಿಸೋದು, ನನ್ನ ತಂದೆ ತಾಯಿಗೆ ಬೆದರಿಕೆ ಹಾಕೋದು, ನನಗೆ ಬೆದರಿಕೆ ಹಾಕೋದು, ಕೊಲೆ ಬೆದರಿಕೆ ಹಾಕೋದು, ಇಂಥದ್ದನ್ನೆಲ್ಲ ಮಾಡ್ತಾ ಇದ್ದ. ಮದುವೆಯಾಗುವಂತ ಪೀಡಿಸ್ತಾ ಇದ್ದ ಅಂತ ನಟಿ ತಮ್ಮ ದೂರಿನಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಒಂದು ಹಂತದಲ್ಲಿ ನಾನು ಈತನ ಟಾರ್ಚರ್ ತಡೆಯೋದಕ್ಕಾಗದೆ ಆತ್ಮಹತ್ಯೆಗೆ ಯತ್ನಿಸಿದೆ. ಆತ್ಮಹತ್ಯೆಗೆ ಯತ್ನಿಸಿದ ಸಂದರ್ಭದಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದೆ. ಆಸ್ಪತ್ರೆಯಲ್ಲೂ ಬಂದು ಗಲಾಟೆ ಮಾಡಿದ್ದ ಈತ ನನ್ನ ಬಟ್ಟೆ ಹರಿದು ನನಗೆ ಕಿರುಕುಳವನ್ನ ಕೊಟ್ಟಿದ್ದ. ನಾನು ನಿನಗೆ ಕೊಟ್ಟಿರುವಂತಹ ಹಣಗಳ ಹಣ ವಾಪಸ್ ಕೊಡು, ವಸ್ತುಗಳನ್ನು ವಾಪಸ್ ಕೊಡು ಅಂತ ಒತ್ತಾಯ ಮಾಡ್ತಾ ಇದ್ದ. ಒಂದು ಕೋಟಿ ರೂಪಾಯಿ ವಾಪಸ್ ಕೊಡು ನನಗೆ ಅಂತ ಕೇಳ್ತಾ ಇದ್ದ ಅಂತ ನಟಿ ದೂರಿನಲ್ಲಿ ಹೇಳಿಕೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ನಲ್ಲಿ ನಾನೊಂದು ದೂರು ಕೊಟ್ಟಿದ್ದೆ ಆರ್ ಆರ್ ನಗರ ಸ್ಟೇಷನ್ನಲ್ಲಿ. ಅದು ಎನ್ ಸಿ ಆರ್ ಆಗಿತ್ತು. ಆ ನಂತರ ಮುಚ್ಚಳಿಕೆ ಬರ್ಕೊಟ್ಟಿದ್ದ ಈತ ಒಂದು ವರ್ಷ ಸುಮ್ಮನಿದ್ದ, ಮತ್ತೆ ಈಗ ಮತ್ತೆ ನನಗೆ ಟಾರ್ಚರ್ ಶುರುವಾಗಿದೆ. ಒಂದು ವರ್ಷ ಸುಮ್ಮನಿದ್ದವನು ಈಗ ಮತ್ತೆ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡಿದ್ದಾನೆ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆತನ ಟಾರ್ಚರ್ ಮತ್ತೆ ಶುರುವಾಯಿತು. ನನ್ನ ಸ್ನೇಹಿತರಿಗೆಲ್ಲ ನನ್ನ ಬಗ್ಗೆ ಇಲ್ಲ ಸಲ್ಲದ ಕತೆಗಳನ್ನ ಹೇಳಿ ಲೆಟರ್ ಬರೆಯೋದು ಇಂಥದ್ದನ್ನೆಲ್ಲ ಮಾಡ್ತಾನೆ, ಫಾಲೋ ಮಾಡ್ತಾನೆ, ನನ್ನನ್ನ ಟಾರ್ಚರ್ ಕೊಡ್ತಿದ್ದಾನೆ, ನನ್ನ ಬಗ್ಗೆ ಇಲ್ಲ ಸಲ್ಲದ ಕತೆಗಳನ್ನು ಸೃಷ್ಟಿ ಮಾಡ್ತಿದ್ದಾನೆ. ಈ ರೀತಿ ನಟಿ ತಾವು ಕೊಟ್ಟಿರುವಂತಹ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ನಟಿ ಕೊಟ್ಟಿರುವಂತ ದೂರಿನ ಆಧಾರದ ಮೇಲೆ ನಾಲ್ಕು ಪ್ರಮುಖ ಸೆಕ್ಷನ್ಗಳನ್ನ ಪೊಲೀಸರು ಇನ್ಕ್ಲೂಡ್ ಮಾಡಿಕೊಂಡಿದ್ದಾರೆ ಎಫ್ I R ನಲ್ಲಿ. ನಾನು ಆಗ್ಲೇ ಹೇಳಿದೆ ಯಾವ ಯಾವ ಸೆಕ್ಷನ್ಗಳನ್ನು ಹಾಕಿದ್ದಾರೆ ಮತ್ತು ನಟಿ ಕೊಟ್ಟಿರುವಂತ ದೂರಿನಲ್ಲಿ ಯಾವ ಯಾವ ವಿಚಾರಗಳಿದಾವೆ ಅನ್ನೋದನ್ನ ಹೇಳ್ತಾ ಇದ್ದೆ. ಸ್ಯಾಂಡಲ್ವುಡ್ ನಟಿಗಾಗಿ ಮೂರು ಕೋಟಿ ರೂಪಾಯಿ ಹಣ ಖರ್ಚು ಮಾಡಿದ್ದೀನಿ ಅಂತ ಇದೇ ಉದ್ಯಮಿ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಈಗ ಲಭ್ಯ ಆಗ್ತಾ ಇದೆ. ಪೊಲೀಸರ ವಿಚಾರಣೆ ವೇಳೆ ಆರೋಪಿ ಅರವಿಂದ್ ರೆಡ್ಡಿ, ನಾನು ಆಕೆಗೆ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ, ಸೈಟ್ ಕೊಡಿಸಿದ್ದೀನಿ, ಮನೆ ಕೊಡಿಸಿದ್ದೀನಿ, ಕಾರುಗಳನ್ನು ಕೊಟ್ಟಿದ್ದೀನಿ, ಕೊಡಿಸಿದ್ದೀನಿ, ಇದನ್ನೆಲ್ಲ ಆ ಉದ್ಯಮಿ ಹೇಳಿಕೊಂಡಿದ್ದಾರೆ. ನಟಿ ಜೊತೆಗಿನ ಸಂಬಂಧದ ಬಗ್ಗೆಯೂ ಕೂಡ ಅರವಿಂದ್ ರೆಡ್ಡಿ ಹೇಳಿಕೊಂಡಿದ್ದಾರೆ. ನನ್ನನ್ನು ಬಿಟ್ಟು ಆಕೆ ಮತ್ತೊಬ್ಬ ವ್ಯಕ್ತಿಯ ಜೊತೆಗೆ ಕಾಣಿಸಿಕೊಳ್ತಾ ಇದ್ಲು, ಈಗ ನನ್ನ ವಿರುದ್ಧನೇ ಆರೋಪ ಮಾಡ್ತಿದ್ದಾಳೆ ಅಂತ ವಿಚಾರಣೆ ವೇಳೆ ಅರವಿಂದ್ ರೆಡ್ಡಿ ಹೇಳಿಕೊಂಡಿದ್ದಾರೆ. ಅರವಿಂದ್ ರೆಡ್ಡಿಯ ವರ್ಷನ್ ಆ ರೀತಿ ಇದೆ, ನಟಿಯ ವರ್ಷನ್ ಈ ರೀತಿ ಇದೆ. ನಟಿ ಹೇಳ್ತಾ ಇರೋದು ನನಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ, ಅರವಿಂದ್ ರೆಡ್ಡಿ ಹೇಳ್ತಾ ಇರೋದು ನನ್ನಿಂದ ದುಡ್ಡು ತಗೊಂಡ್ರು ಮೂರು ಕೋಟಿ ರೂಪಾಯಿ, ಸೈಟು, ಕಾರು ಇದೆಲ್ಲ ನಾನು ಕೊಡಿಸಿದ್ದೆ, ಆ ನಂತರ ಆಕೆ ಬೇರೆ ಒಬ್ಬನ ಜೊತೆ ಓಡಾಡ್ತಾ ಇದ್ಲು ಅನ್ನೋದು ಆ ಉದ್ಯಮಿಯ ವರ್ಷನ್. ವಿಚಾರಣೆಯ ಸಂದರ್ಭದಲ್ಲಿ ಆ ಉದ್ಯಮಿ ಅರವಿಂದ್ ರೆಡ್ಡಿ ಪೊಲೀಸರ ಮುಂದೆ ಹೇಳ್ತಾ ಇರೋದು. ಈಗ ನನ್ನ ವಿರುದ್ಧನೇ ಆರೋಪವನ್ನು ಮಾಡ್ತಿದ್ದಾಳೆ ಈಕೆ ಅಂತ ಆ ಉದ್ಯಮಿ ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ನೇರ ಸಂಪರ್ಕದಲ್ಲಿ. ಹರೀಶ್, ಎಫ್ಐಆರ್ ಕಾಪಿ ಓದ್ತಾ ಇದ್ರೆ ಒಂದಂತೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ಪ್ರೀತಿಯ ನಂತರ ಸೃಷ್ಟಿಯಾದಂತ ಹತಾಶೆಯ ಪ್ರತಿರೂಪ, ಹತಾಶೆಯ ಟಾರ್ಚರ್ ರೀತಿಯಲ್ಲಿ ಕಾಣಿಸ್ತಾ ಇದೆ ಎಫ್ಐಆರ್ ಓದಿದ್ರೆ.
ಆ, ಖಂಡಿತವಾಗಿ ರಕ್ಷಿತಾ, ನೀವು ಹೇಳ್ತಾ ಇರುವಂತದ್ದು ಸತ್ಯ. ಇದು ಅದೇ ರೀತಿಯಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ನಟಿ ಮತ್ತೆ ಈ ಆರೋಪಿ ಅರವಿಂದ್ ಏನಿದ್ದಾನೆ, ಈ ಇಬ್ಬರಿಗೂ ಕೂಡ ಪರಿಚಯ ಆಗುತ್ತೆ. ಈತ ಸಾಕಷ್ಟು ಅಂದ್ರೆ ರಿಯಲ್ ಎಸ್ಟೇಟ್ ಉದ್ಯಮಿ ಅನ್ನುವಂಥದ್ದು. ಆದ್ರೆ ಈತ ಪರಿಚಯ ಆಗುವಂಥದ್ದು ಪ್ರಮುಖವಾಗಿ ಅಂದ್ರೆ ಈಗ ಆತ ಎಲ್ಲರಿಗೂ ಸ್ಯಾಂಡಲ್ವುಡ್ನ ನಟ ನಟಿಯರು ಎಲ್ರಿಗೂ ಕೂಡ ಗೊತ್ತಿರುವಂತಹ ವ್ಯಕ್ತಿ. ಯಾಕಂದ್ರೆ ಈತ ಏನಂದ್ರು ಹಲವು ಕಡೆ ಈ ಒಂದು ನಟ ನಟಿಯರಿಗಾಗಿರ್ಬೋದು ಎಲ್ಲ ಕ್ರಿಕೆಟ್ ಆಯೋಜನೆ ಏನಾಗುತ್ತೆ ಅಲ್ಲಿ ಈ ಒಂದು ಆ ಕ್ರಿಕೆಟ್ ಆಯೋಜನೆಯನ್ನ ಮಾಡುವಂಥದ್ದು, ಅವರನ್ನ ಇನ್ವೈಟ್ ಮಾಡುವಂಥದ್ದು, ಇದೇ ಮುಖಾಂತರ ಮೊದಲು ನಟಿಗೆ ಇಬ್ಬರ ನಡುವೆ ಪರಿಚಯ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪರಿಚಯ ಆಗುತ್ತೆ. ಪರಿಚಯ ನಂತರ ಆತ ಆಕೆ ಹೇಳುವ ಪ್ರಕಾರ ಆತ ಸಾಕಷ್ಟು ಕಾಳಜಿಯನ್ನ ತೋರ್ತಾ ಇದ್ದ, ಪ್ರೀತಿ ತೋರ್ತಾ ಇದ್ದ ಅನ್ನುವಂಥದ್ದನ್ನ. ಅದಾದ ಬಳಿಕ ಒಂದು ವರ್ಷದ ಬಳಿಕ ಇವರಿಬ್ರು ಮಾತುಕತೆ ಬಿಡ್ತಾರೆ. ಅದಾದ ಬಳಿಕ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ಬರ ನಡುವೆ ಮತ್ತೆ ಸಂಬಂಧ ಬೆಳೆಯುತ್ತೆ. ಸಾಕಷ್ಟು ವಿಚಾರಗಳಲ್ಲಿ ಮನಸ್ತಾಪಗಳು ಉಂಟಾಗುತ್ತೆ, ಎಲ್ಲವೂ ಕೂಡ ಓಕೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಕಷ್ಟು ಬೆಳವಣಿಗೆ ಇವರೊಬ್ಬ ಇಬ್ಬರ ನಡುವೆ ನಡೆಯುತ್ತೆ. ಅಂದ್ರೆ ಈತ ಆಕೆಗೆ ಮದುವೆ ಆಗೋದಾಗಿ ಪೀಡಿಸಿರ್ತಾನೆ. ಈ ಸಂಬಂಧ ಆಕೆ ಸುಮಾರು ನೂರು ಮಾತ್ರೆಗಳನ್ನ ನಟಿ ಕುಡಿದು ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದೆ ಅನ್ನುವಂಥ ವಿಚಾರವನ್ನ ಈ ಒಂದು ಎಫ್ I R ನಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ಎಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಕೆ ಏನೊಂದು ಮಹಿಳಾ ಆಯೋಗಕ್ಕೆ ಒಂದು ದೂರನ್ನ ಕೊಡ್ತಾರೆ. ಜೊತೆಗೆ ಈತ ಅರವಿಂದ್ ಏನಿದ್ದ ಆತ ಆರೋಪಿ ಸಾಕಷ್ಟು ಟಾರ್ಚರ್ ಅನ್ನ ಮಾಡಿದ್ದ. ಈಕೆಯ ಫೋಟೋಗಳನ್ನ ಮಾರ್ಫ್ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣದ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹರಿಬಿಡುವಂತ ಒಂದಷ್ಟು ಆರೋಪಗಳನ್ನು ಕೂಡ ಈಕೆ ಮಾಡಿರುವಂಥದ್ದು. ಆ ಸಂಬಂಧ ಬನಶಂಕರಿಯಲ್ಲಿ ಈಗಾಗಲೇ ಒಂದು ದೂರನ್ನ ಈಗಾಗಲೇ ನಟಿ I T act ಅಡಿಯಲ್ಲಿ ಈಗಾಗಲೇ ದೂರನ್ನ ದಾಖಲಿಸಿದ್ದಾರೆ. ಅದಾದ ಬಳಿಕವೂ ಕೂಡ ಒಂದು ಮಹಿಳಾ ಆಯೋಗಕ್ಕೂ ಒಂದು ದೂರನ್ನ ಕೊಟ್ಟಿದ್ರು. ಈ ಅರವಿಂದ್ ಕೊಡ್ತಾ ಇರುವಂತಹ ಟಾರ್ಚರ್ ಕುರಿತು ತನ್ನನ್ನ ಮದುವೆ ಆಗೋದಾಗಿ ಪೀಡಿಸೋ ರೀತಿಯಾಗಿ, ಜೊತೆಗೆ ಆತ ಖರ್ಚು ಮಾಡಿರುವಂತಹ ಹಣವನ್ನು ಎಲ್ಲವನ್ನು ಕೊಡು ಅಂತೇಳಿ ಟಾರ್ಚರ್ ಮಾಡ್ತಿದ್ದಾನೆ ಅಂತೇಳಿ ಒಂದು ಮಹಿಳಾ ಆಯೋಗಕ್ಕೂ ಕೂಡ ದೂರು ಕೊಟ್ಟಿರ್ತಾರೆ. ಆ ದೂರು ಆರ್ ಆರ್ ನಗರಕ್ಕೆ ವರ್ಗಾವಣೆ ಆಗಿರುತ್ತೆ. ಆ ಅಲ್ಲಿ ಒಂದು ಎನ್ ಸಿ ಆರ್ ಕೂಡ ಆಗಿರುತ್ತೆ. ಅದಾ ಅಲ್ಲಿ ತನಕ ಎಲ್ಲವೂ ಸರಿ ಇರುತ್ತೆ. ಆದ್ರೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಬಳಿಕ ಆಕೆಗೆ ಅಸಲಿ ಟಾರ್ಚರ್ ಶುರುವಾಗಿರುವಂಥದ್ದು. ಅಂದ್ರೆ ಅನಾಮಧೇಯ ಪತ್ರಗಳನ್ನ ಇವರ ಸ್ನೇಹಿತರಿಗೆ ಬರುವ ಬರೆಯುವಂಥದ್ದು, ಜೊತೆಗೆ ಅವರ ನಟಿ ಜೊತೆಗೆ ಅವರ ಸ್ನೇಹಿತರಿಗೆ ಸಂಬಂಧ ಇದೆ ಅಂತೇಳಿ ಇವರ ಮನೆ ಮಾಲೀಕರಿಗೆ, ಅಂದ್ರೆ ಈಕೆ ನಟಿ ವಾಸವಾಗಿರುವಂಥ ಮನೆ ಮಾಲೀಕರಿಗೆ ಪತ್ರ ಬರೆಯುವಂಥದ್ದು, ಜೊತೆಗೆ ಈಕೆಗೆ ಈಕೆ ವೇಶ್ಯಾವಾಟಿಕೆ ದಂಧೆ ನಡೆಸ್ತಾ ಇದ್ದಾರೆ ಅಂತೇಳಿ ಒಂದು ಪತ್ರವನ್ನ ಬರೆಯುವಂಥದ್ದು, ಈ ರೀತಿಯಾದಂಥ ಒಂದಷ್ಟು ಅನಾಮಧೇಯ ಪತ್ರಗಳು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಹೀಗಾಗಿ ಈ ಎಲ್ಲದಕ್ಕೂ ಕಾರಣ ಈ ಅರವಿಂದ್ ಅಂತೇಳಿ ಈಗಾಗಲೇ ನಟಿ ಅನುಮಾನ ಪಟ್ಟು ಒಂದು ಆರ್ ಆರ್ ನಗರ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೂಡ ದಾಖಲು ಮಾಡಿರ್ತಾರೆ. ಅಂದ್ರೆ ಸ್ವವಿವರವಾಗಿ ಬರೆದಂತಹ ಒಂದು ಅಂದ್ರೆ ಪರಿಚಯ ಯಾವಾಗಾದ, ಈತ ನಡುವೆ ಏನು ಸಂಬಂಧವಿತ್ತು ಎಲ್ಲವನ್ನೂ ಉಲ್ಲೇಖ ಮಾಡಿ ಆತನ ಮೇಲೆ ಅನುಮಾನ ಪಟ್ಟು ಒಂದು ದೂರನ್ನ ದಾಖಲು ಮಾಡ್ತಾರೆ. ಆದ್ರೆ ಆ ದೂರಿಗೆ ಸರಿಯಾದ ರೀತಿಯಲ್ಲಿ ಪೊಲೀಸರು ಸ್ಪಂದಿಸಿಲ್ಲ ಅನ್ನುವಂಥದ್ದು ನಟಿ ಆರೋಪ ಆಗಿರುತ್ತೆ. ಅದೇ ಹಿನ್ನೆಲೆಯಲ್ಲಿ ಆ ಒಂದು ಪ್ರಕರಣ ಏನಿತ್ತು, ಆರ್ ಆರ್ ನಗರದಲ್ಲಿ ಆರ್ ಆರ್ ನಗರದಲ್ಲಿ ದಾಖಲಾದಂತಹ ಪ್ರಕರಣ ಏನಿತ್ತು ಅದು ಗೋವಿಂದ ರಾಜನಗರಕ್ಕೆ ಒಂದು ಕೇಸು ವರ್ಗಾವಣೆ ಆಗುತ್ತೆ. ಇದ್ ನಂತರ ಎಸ್ ಸಿ ಪಿ ಚಂದನ್ ಮತ್ತೆ ಇನ್ಸ್ಪೆಕ್ಟರ್ ಸುಬ್ರಹ್ಮಣ್ಯ ಅವರು ಈ ಒಂದು ಪ್ರಕರಣವನ್ನ ಸ್ವವಿವರವಾಗಿ ಒಂದು ಪರಿಶೀಲನೆ ಮಾಡಿ ಈಗಾಗಲೇ ಆರೋಪಿಯನ್ನ ಬಂಧನ ಮಾಡಿರುವಂಥದ್ದು. ಆತನಿಗಾಗಿ ಆ ಸಾಕಷ್ಟು ದಿನಗಳ ಕಾಲ ಹುಡುಕಾಟವನ್ನು ಕೂಡ ಮಾಡಲಾಯಿತು. ಆದ್ರೆ ಇಲ್ಲಿ ತನಕ ಆತ ತಲೆಮರೆಸ್ಕೊಂಡಿದ್ದ. ಆತನಿಗೆ ಲುಕ್ಔಟ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗಿತ್ತು. ಈಗ ಕೊನೆಗೂ ಕೂಡ ಆತನನ್ನ ಶ್ರೀಲಂಕಾದಿಂದ ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ಇವತ್ತು ಆ, ಬಂಧನ ಮಾಡಿರುವಂತದ್ದು. ಸದ್ಯಕ್ಕೆ ಈಗಾಗಲೇ ಆರೋಪಿಯನ್ನು ಕೂಡ ವಿಚಾರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆತ ಒಂದಷ್ಟು ವಿಚಾರಗಳ
ಹರೀಶ್, ಇಲ್ಲಿ ಆ ಎಫ್ I R ಅಲ್ಲಿ ನಟಿ ನಟಿ ಹೇಳ್ಕೊಳ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಲ್ಲಿ ಆರ್ ಆರ್ ನಗರದಲ್ಲಿ ಮುಚ್ಚಳಿಕೆ ಬರ್ಕೊಟ್ಟಿದ್ದ ಈ ಆರೋಪಿ, ಆನಂತರ ಸುಮ್ಮನಾಗಿದ್ದ ಅಂತ. ನಂತರ ಮತ್ತೆ ಈ ಈ ವರ್ಷದ ಆಗಸ್ಟ್ ತಿಂಗಳಲ್ಲಿ ಮತ್ತೆ ಟಾರ್ಚರ್ ಶುರುವಾಯಿತು ಅಂತ. ಅರವಿಂದ್ ರೆಡ್ಡಿದ್ ವರ್ಷನ್ ಏನು ಈ ವಿಚಾರದಲ್ಲಿ? ಏನ್ ಹೇಳಿ ಏನ್ ಹೇಳಿದಾನೆ ಆತ ವಿಚಾರಣೆಯ ಸಂದರ್ಭ?
ರಕ್ಷತ್, ಈಗಾಗಲೇ ಆತ ಸಂಬಂಧ ಆತ ಕೊಟ್ಟಂತಹ ಏನು ದೂರ ಏನಿದೆ, ಆರೋಪಗಳೇನಿದೆ, ನಟಿ ಮಾಡಿದಂತಹ ದೂರುಗಳು ಎಲ್ಲದಕ್ಕೂ ಕೂಡ ಆತ ಒಪ್ಕೊಂಡಿರುವಂಥದ್ದು. ಆದ್ರೆ ಆತ ಹೇಳ್ತಾ ಇರುವಂಥದ್ದು ನಮ್ಮ ನನ್ನನ್ನ ಬಳಸ್ಕೊಂಡಿದ್ದಾಳೆ, ಆಕೆಗೆ ಸಾಕಷ್ಟು ಐಷಾರಾಮಿ ಕಾರುಗಳನ್ನ ಕೊಡಿಸಿದ್ದೇನೆ, ಸೈಟ್ ಕೊಡಿಸಿದ್ದೇನೆ, ಮನೆ ಕೊಡಿಸಿದ್ದೇನೆ, ಮೂರು ಕೋಟಿ ಹಣ ಕೂಡ ಖರ್ಚು ಮಾಡಿದ್ದೇನೆ ಅನ್ನುವಂಥ ಒಂದು ಆರೋಪವನ್ನ ಇದೀಗ ಆತ ಮಾಡ್ತಾ ಇರುವಂಥದ್ದು. ಅದೇ ಹಿನ್ನೆಲೆಯಲ್ಲಿ ಇದೀಗ ನನ್ನನ್ನ ಪ್ರೀತಿ ಮಾಡಿ ಮತ್ತೊಬ್ಬರ ಜೊತೆ ಆಕೆ ಸುತ್ತುತ್ತಾ ಇದ್ದಾಳೆ, ಹೀಗಾಗಿ ನಾನು ಆಕೆಗೆ ಟಾರ್ಚರ್ ಮಾಡಿದ್ದೆ ಅನ್ನುವಂಥ ರೀತಿಯಲ್ಲಿ ಆತ ಪೊಲೀಸರ ವಿಚಾರಣೆಯಲ್ಲಿ ಹೇಳ್ತಾ ಇರುವಂತ ವಿಚಾರ. ಸದ್ಯಕ್ಕೆ ಈಗಾಗಲೇ ಆತನನ್ನ ಬಂಧನ ಮಾಡಲಾಗಿದೆ. ಇವತ್ತು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇರುವಂತದ್ದು. ರಕ್ಷತ್.
Thank you Harish ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.